ಶಿವಮೊಗ್ಗ ನಗರದ ಗೋಪಿ ಸರ್ಕಲ್ನಲ್ಲಿ ಸರಳತೆಯ ಸಾಹುಕಾರ, ಅಭಿಮಾನಿಗಳ ದೈವ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ಜನ್ಮದಿನವನ್ನ ಆಚರಿಸಲಾಯಿತು. ನಗರದ ಗೋಪಿ ವೃತ್ತದಲ್ಲಿ ಸರಳತೆಯ ಸಾಹುಕಾರ, ಅಭಿಮಾನಿಗಳ ದೈವ, ಇನ್ನು ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ಜನ್ಮದಿನದ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಕೆಇ ಕಾಂತೇಶ್, ಮಧುಸೂದನ್ ಸೇರಿದಂತೆ ಅಭಿಮಾನಿಗಳು ಭಾಗವಹಿಸಿ ಶುಭ ಕೋರಿದರು.
ಇವತ್ತು ಅಪ್ಪವರ ಹುಟ್ಟಿದಬ್ಬ 50ನೇ ವರ್ಷದ್ದು ಅಂಗವಾಗಿ ಇವತ್ತು 2000 ಜನಕ್ಕೆ ಲಘು ಉಪಹಾರ, ವೆಜ್ ಬಿರಿಯಾನಿ ಮತ್ತು ಮಿಲ್ಕ್ ಶೇಕ್ ಹಾಲು, ಮಿಲ್ಕ್ ಶೇಕ್ ಹಾಲು ವಿತರಣೆ, ಐಸ್ ಕ್ರೀಮು, ಬೀಡ ಎಲ್ಲ ಅಪ್ಪ ಅಭಿಮಾನಿಗಳು ನಮ್ಮ ಮಧು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಎಲ್ಲರೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಆಮೇಲೆ ಹಾಲು ವಿತರಣೆ ಕಾರ್ಯಕ್ರಮ ಎಲ್ಲ ಮಾಡ್ತಾಯಿದ್ವಿ. ಅಪ್ಪ ಅವರು ಇವತ್ತು ಮರೆಯದ ಆಗದ ಮಾಣಿಕ್ಯ. ಇವತ್ತು ಅವರು ಹೇಳ್ಕೊಟ್ಟಂಥ ತತ್ವ ಸತ್ತ ಸಿದ್ಧಾಂತನ ಇವತ್ತು ಅಭಿಮಾನ ಮೂಲಕ ಕಾಣ್ತಿದ್ದೇವೆ. ಈ ಮಧುವರ ಅಧ್ಯಕ್ಷತೆಯಲ್ಲಿ ಇವತ್ತು ಯಶಸ್ವಿಯಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಿದ್ವಿ. ನಮಸ್ಕಾರ.
ಇವತ್ತಿನ ದಿನ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಶಿವಮೊಗ್ಗ ಜಿಲ್ಲಾ ವತಿಯಿಂದ, ನಮ್ಮ ಎಲ್ಲ ಅಪ್ಪು ಅಭಿಮಾನಿಗಳ ಸಂಘದ ವತಿಯಿಂದ ಇವತ್ತು ಬಂದಂತಹ ಎಲ್ಲ ಅಭಿಮಾನಿಗಳಿಗೆ ಒಂದು ವೆಜ್ ಬಿರಿಯಾನಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದೀಗ ಇದಕ್ಕೂ ಮುಂಚೆ ಜ್ಯೂಸ್ ವಿತರಣೆ ಆಯಿತು, ಮಿಲ್ಕ್ ಶೇಕು. ಈಗ ಅದ್ರ ಜೊತೆಗೆ ಈಗ ವೆಜ್ ಬಿರಿಯಾನಿ ಮತ್ತು ಐಸ್ ಕ್ರೀಮು, ಲಾಡು, ಸ್ವೀಟು, ಸ್ವೀಟ್ ಬೀಡ ಇದ್ರ ಜೊತೆಗೆ ನಮಗೆ ಒಂದು ಇವತ್ತು ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಭಾಳ ಒಂದು ಖುಷಿ ಇದೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ ಹೆಚ್ಚಿನ ರೀತಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಅಭಿಮಾನಿಗಳ ದಂಡೇ ಬಂದಿದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಶಾಂತ್ ಅಣ್ಣ ಅವರು, ಧನರಾಜ್ ಅವರು, ನಮ್ಮ ನಾಗರಾಜಣ್ಣವರು, ಹಾಗೆ ನಮ್ಮ ರಂಗಣ್ಣವರು, ಮೂರ್ತಿ ಅಣ್ಣವರೆಲ್ಲ ಇದ್ದಾರೆ, ಮಹೇಶ್ ಅಣ್ಣವರು ಇದ್ದಾರೆ. ಹಾಗೂ ಇದಕ್ಕೂ ಸ್ವಲ್ಪ ಮುಂಚೆ ನಮ್ಮ ಕಾಂತೇಶ್ ಅಣ್ಣವರು ಬಂದಿದ್ರು. ಭಾಳಷ್ಟು ಜನ ನಮ್ಮ ಕುಮಾರಣ್ಣವರಾಗಿರ್ಬೋದು, ಭಾಳಷ್ಟು ಜನ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಹಕಾರವನ್ನು ನೀಡಿದ್ದಾರೆ. ದೇವರವರಿಗೆಲ್ಲ ಆಯುಷ್ ಆರೋಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವರ ಆಸೆಯನ್ನು ಈಡೇರಿಸಲಿ ಅಂತೇಳಿ ಪವರ್ ಸ್ಟಾರ್ ಪುನೀತ್ ರಾಜ್‌ಕುಮಾರ್ ಅವರ ಅಭಿಮಾನದ ಸಂಘದ ವತಿಯಿಂದ ನಾವೆಲ್ಲರೂ ಅವರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತೀವಿ.
ಜಿಲ್ಲೆಯಾದ್ಯಂತ ಎಲ್ಲ ಅಪ್ಪು ಅಭಿಮಾನಿಗಳಿಗೆ 50ನೇ ವರ್ಷದ ಹುಟ್ಟುಹಬ್ಬದ ಅಪ್ಪು ಬರ್ತಡೇ ವಿಶೇಷವಾಗಿ ಅವರಿಗೆ ಶುಭಾಶಯಗಳು ಕೋರ್ಕೊತಾ ಇದ್ದೀವಿ. ಈ ವರ್ಷ ವಿಶೇಷ ಏನಂದರೆ 50ನೇ ವರ್ಷದ್ದು ನಮ್ಮ ಭಾಗದಲ್ಲಿ ನಾವು ಆಚರಣೆ ಮಾಡ್ತಿರೋದೇ ಒಂದು ವಿಶೇಷವಾಗಿದೆ. ಅದಕ್ಕೆ ಸಹಕಾರ ನೀಡಿದಂಥ ಎಲ್ಲ ಅಭಿಮಾನಿಗಳು, ಸಣ್ಣ ಪುಟ್ಟ ಕಾರ್ಮಿಕರು ಸಹ ನಾನು ಸಹಾಯ ಮಾಡ್ತೀನಿ, ನಾನು ನನ್ನ ಜೊತೆ ಪಾಲ್ಗೊಳ್ತೀವಿ ಅಂತ ಹೇಳಿ ಸ್ವಯಂ ಪ್ರೇರಿತವಾಗಿ ಕೆಲವೊಂದು ಪದಾರ್ಥಗಳು ಇರ್ಬೋದು, ಕೆಲವೊಂದು ಯೋಜನೆಗಳನ್ನು ರೂಪಿಸಿ ಇವತ್ತು ಯಶಸ್ವಿಯಾಗಿ ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಅವರಿಗೆಲ್ಲ ಹೃತ್ಪೂರ್ವಕವಾಗಿ ಅಪ್ಪು ಅವರಿಂದ ನಾವು ಸಹ ಅವರಿಗೆ ಧನ್ಯವಾದಗಳನ್ನು ಕೋರ್ತೀವಿ. ಇದೇ ರೀತಿ ಪ್ರತಿ ವರ್ಷವೂ ಮಾಡೋವಂಥ ಶಕ್ತಿ ನಮ್ಮ ಅಭಿಮಾನಿಗಳಿಂದ ನಮಗೆ ನೀಡಬೇಕು, ಅಭಿಮಾನಿಗಳು ನೀಡಬೇಕು. ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ಕೋರ್ತೀನಿ. ಇಲ್ಲಿ ಹಿರಿಯರ ಆಟೋ ಸ್ಟ್ಯಾಂಡ್ ಅವರು ಇರ್ಬೋದು, ಇಲ್ಲಿ ಮಲ್ಲಿಕಾರ್ಜುನ ಆಟೋ ನಿಲ್ದಾಣದವರು ಇರ್ಬೋದು, ಹಿರಿಯ ಸಂಘಟನೆಗಳು ಇರ್ಬೋದು, ಟ್ಯಾಕ್ಸಿ ಸ್ಟ್ಯಾಂಡ್ ಅವರು ಇರ್ಬೋದು, ಈ ಬಡಾವಣೆ ಎಲ್ಲ ಜನತೆಗಳು ಸಹ ಸಹಕರಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ರೈಸ್ ಬಂದು 2 ಕ್ವಿಂಟಾಲ್ನ ಯೋಚನೆ ಮಾಡಿದ್ದೀವಿ. ಈಗಾಗಲೇ 1.75 ಕ್ವಿಂಟಲ್ ಬೇಯಿಸಿದ್ದೀವಿ. ಎಲ್ಲ 2000 ಚಿಲ್ಲರೆ ಜನನ ಹಂಚ್ಬೋದು. ಇದು ವಿಶೇಷವಾಗಿ ಏನಂದರೆ ಚಿಕನ್ ಬಿರಿಯಾನಿ ಸಹ ಬಂದಿದೆ. ಅವರೇ ಸ್ವಯಂ ಪ್ರೇರಿತವಾಗಿ ಚಿಕನ್ ಬಿರಿಯಾನಿ ಹಾಗೂ ಮಶ್ರೂಮ್ ಬಿರಿಯಾನಿ ಇದು ನಂತರ ನಾವು ಹಂಚೋಕ್ಕೆ ಯೋಚನೆ ಮಾಡಿದ್ದೀವಿ. ಇದು ಸತತ ಒಂದು 3-4 ಕಾರ್ಯಕ್ರಮ. ಅವರ ಅಭಿಮಾನಿಗಳು ಇಷ್ಟ ಅಂತ ಅವ್ರು ಚಿಕನ್ನು ಬಿರಿಯಾನಿ ಇರ್ಬೋದು, ಮಶ್ರೂಮ್ ಬಿರಿಯಾನಿ ಇರ್ಬೋದು, ಅವ್ರವ್ರ ಇಚ್ಛೆಯಿಂದ ಈ ಸ್ಥಳದಲ್ಲೇ ಮಾಡಬೇಕು. ಇಲ್ಲಿ ಅಪ್ಪು ಫಿಲಮ್ ರಿಲೀಸ್ ಆಗಿದೆ, ಅವ್ರ ಮೊದಲನೇ ಫಿಲಮ್ಮು ಇದು 50ನೇ ವರ್ಷಕ್ಕೆ ಮತ್ತೆ ರೀ ರಿಲೀಸ್ ಮಾಡಿರೋದು ಇಲ್ಲಿ ಅಭಿಮಾನಿಗೆ ತುಂಬ ಖುಷಿಯಾಗಿದೆ. ಆ ಸಮ್ಮುಖದಲ್ಲಿ ಇವತ್ತು ಚಿಕನ್ ಬಿರಿಯಾನಿ ಮತ್ತು ಮಶ್ರೂಮ್ ಬಿರಿಯಾನಿ ಮತ್ತು ವೆಜ್ ಬಿರಿಯಾನಿನ ಯೋಚನೆ ಮಾಡಿ ಅದ್ರ ಜೊತೆ ಸ್ವಯಂ ಪ್ರೇರಿತವಾಗಿ ಐಸ್ ಕ್ರೀಮ್ ಕೊಡ್ತಾರೆ ಒಬ್ಬರು, ಆಮೇಲೆ ಜ್ಯೂಸ್ ಮಾಡಿದ್ದಾರೆ, ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಆಮೇಲೆ ತಾಂಬೂಲ ವ್ಯವಸ್ಥೆ ಅಂದರೆ ಬೀಡ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಕೋರ್ತೀವಿ. ಇನ್ನೂ ಇದು 5 ಗಂಟೆ ತನಕ ಮುಗಿಯುತ್ತೋ ಇಲ್ಲ ಗೊತ್ತಿಲ್ಲ, ಅಷ್ಟು ಪದಾರ್ಥಗಳು ತಂದಿದ್ದಾರೆ. ಅದೆಲ್ಲ ಸಾರ್ವಜನಿಕರಿಗೆ ಹಂಚಬೇಕು ಅಂತ ಇಚ್ಛೆಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ.